Hello folks, welcome to Talk in Town. Challenging star Darshan Sandalwood ಅಲ್ಲಿ ಕಳೆದ 15 ವರ್ಷದಿಂದ ನಂಬರ್ 1 ಹೀರೋ. ಆ ಕಾರಣಕ್ಕೇನೆ ಡಿ-ಬಾಸ್ ಅಂತ ನಾವು ಕರೆಯೋದು. ಸುಮ್ಮನೆ ಹೇಳ್ತಾ ಇಲ್ಲಮ್ಮ, ಲಿಸ್ಟೇ ಕೊಟ್ಟಿದ್ದೀವಿ ನೋಡ್ಕೊಳ್ಳಿ. 2011 ಸಾರಥಿಯಿಂದ 2023 ಕಾಟೇರವರೆಗೂ ಪ್ರತಿ ವರ್ಷ ರಿಲೀಸ್ ಆಗಿರೋ ಸಿನಿಮಾಗಳು, ಅದರಲ್ಲಿ ಹಿಟ್ ಆಗಿರೋದು ಎಷ್ಟು, ಆ ಪೈಕಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಎಷ್ಟು ಸಿನಿಮಾ ಇದೆ, ಎಷ್ಟು ಕೋಟಿ ಕಲೆಕ್ಷನ್ ಮಾಡಿದೆ, ಲೆಕ್ಕದ ಸಮೇತ ಇಡ್ತಾ ಇದೀವಿ ನೋಡ್ರಿ ಅಂತ ಡಿ-ಬಾಸ್ ಅಭಿಮಾನಿಗಳು ಈಗ ಸೌಂಡ್ ಜೋರ್ ಮಾಡಿದ್ದಾರೆ. ಕಾರಣ ಏನಪ್ಪಾ ಅಂದ್ರೆ, ಒಂದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸ್ಯಾಂಡ್ಲ್ವುಡ್ ಅಲ್ಲಿ ಹೀರೋ ಆಗಿ 25 ವರ್ಷ ಆಗಿದೆ. ಅದೊಂದು ದೊಡ್ಡ ಖುಷಿ ಸೆಲೆಬ್ರಿಟೀಸ್ಗೆ. ಅಂದ್ರೆ ದರ್ಶನ್ ಅವರು ಅಭಿಮಾನಿಗಳನ್ನೇ ಸೆಲೆಬ್ರಿಟೀಸ್ ಅಂತಾರಲ್ಲ, ಆ ಅರ್ಥದಲ್ಲಿ ಹೇಳಿದೆ. ಇನ್ನುಳ್ದಂಗೆ ಈ ಸಲ 47ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ ನಟ ದರ್ಶನ್, ಫೆಬ್ರವರಿ 16ನೇ ತಾರೀಕು. ಹಾಗಾಗಿ ಆ ಖುಷಿ ಇದನ್ನು ಇನ್ನೂ ಡಬಲ್ ಮಾಡಿದೆ. ಜೊತೆಗೆ ಅವರ ಮುಂಬರೋ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ ಹುಟ್ಟುಹಬ್ಬದ ಟೈಮಲ್ಲಿ ಅವರು ಅನೌನ್ಸ್ ಕೂಡ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರ ಬರ್ತ್ಡೇ ಸ್ಪೆಷಲ್ಗೆ ಅಂತ ಹೇಳಿ ಕಾಮನ್ DPಸು, ಸೋಷಿಯಲ್ ಮೀಡಿಯಾದಲ್ಲಿ ಕ್ಯಾಂಪೇನ್ಸು, ಮತ್ತೆ ದೊಡ್ಡ ದೊಡ್ಡ ಸೆಲೆಬ್ರೇಷನ್ಗೆ ಬೇಕಾಗಿರೋ ಪ್ರಿಪ್ರೇಷನ್ಸು ಎಲ್ಲ ನಡೀತಾ ಇದೆ. ಅದರ ಮಧ್ಯೆನೇ ಈಗ ಇದೊಂದು ಲಿಸ್ಟ್ ಕೂಡ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ಏನಪ್ಪಾ ಅದು ಅಂದ್ರೆ, ಕಳೆದ 15 ವರ್ಷಗಳಲ್ಲಿ ಆಯಾ ವರ್ಷ ಅತಿ ಹೆಚ್ಚು ಗಳಿಕೆ ಕಂಡಿರೋ ಚಿತ್ರಗಳು ಯಾವುದು ಅಂತ, 2011ರಿಂದ 2023ರವರೆಗೆ. ಹಂಗಂತ ಪ್ರತಿ ವರ್ಷನೂ ದರ್ಶನ್ ಅವ್ರ ಸಿನಿಮಾನೇ ಅತಿ ಹೆಚ್ಚು ಗಳಿಕೆ ಮಾಡಿದ್ಯಾ ಅಂದ್ರೆ ಇಲ್ಲ. ಬಟ್ 2011ರಿಂದ 2023ರವರೆಗೆ ಇರೋ ಸಿನಿಮಾದಲ್ಲಿ ಅತಿ ಹೆಚ್ಚು ಸಿನಿಮಾ ಇರೋದೇ ದರ್ಶನ್ ಅವ್ರದ್ದು. 6 ಸಿನಿಮಾಗಳಿದೆ ಗುರು 2011ರಿಂದ 2023ರವರೆಗೆ ಅವ್ರದ್ದೇ ಟಾಪ್ ಕಲೆಕ್ಷನ್ ಇರೋದು. ಲಿಸ್ಟ್ ಹೇಳ್ತಾ ಹೋಗ್ತೀನಿ ನೋಡಿ. 2011ರಲ್ಲಿ ಸಾರಥಿ, 2012 ಸಂಗೊಳ್ಳಿ ರಾಯಣ್ಣ, ಅದಂತೂ ಬ್ಲಾಕ್ ಬಸ್ಟರ್ ಹಿಟ್ಟು ಬಿಡಿ. 2013 ಬುಲ್ಬುಲ್ಲು ಕಮರ್ಷಿಯಲ್ ಹಿಟ್ಟು. 2014ರಲ್ಲಿ ಯಶ್ ಅವರ ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ ಅತಿ ಹೆಚ್ಚು ಗಳಿಕೆ ಮಾಡಿರೋ ಸಿನಿಮಾ ಅಂತ ದಾಖಲಾಗುತ್ತೆ. 2015ರಲ್ಲಿ ನಮ್ಮ ರಿಯಲ್ ಸ್ಟಾರ್ ಉಪ್ಪಿ ನಿರ್ದೇಶನದ ಉಪ್ಪಿ 2 ಸಿನಿಮಾ. 2016ಕ್ಕೆ ರಿಷಬ್ ಶೆಟ್ಟಿ ಅವರ ಕಿರಿಕ್ ಪಾರ್ಟಿ. 2017 ಅಪ್ಪು ಅವರ ರಾಜ್ಕುಮಾರ. 2018 ಅಗೈನ್ ರಾಕಿಂಗ್ ಸ್ಟಾರ್ ಯಶ್ರ KGF 1. 2019ಕ್ಕೆ ಮತ್ತೆ ನೋಡಿ ಕುರುಕ್ಷೇತ್ರ, ಡಿ-ಬಾಸ್ ಕಮ್ಬ್ಯಾಕ್. 2020 ಪಾಪ್ಕಾರ್ನ್ ಮಂಕಿ ಟೈಗರ್ ಹೆಚ್ಚು ಗಳಿಕೆ ಮಾಡಿರೋ ಸಿನಿಮಾ. 2021ರಲ್ಲಿ ಒನ್ಸ್ ಅಗೈನ್ ತರುಣ್ ಮತ್ತೆ ದರ್ಶನ್ ಅವರ ಕಾಂಬಿನೇಷನ್ ಅಲ್ಲಿ ಬಂದ ರಾಬರ್ಟ್ ದೊಡ್ಡ ಕಲೆಕ್ಷನ್ ಮಾಡ್ತು. 2022 no doubt KGF 2. But 2023ರಲ್ಲಿ again Kaatera. ಅಲ್ಲಿಗೆ ಲೆಕ್ಕ ಹಾಕೊಳ್ರಿ, ಸಾರಥಿ, ಸಂಗೊಳ್ಳಿ ರಾಯಣ್ಣ, ಬುಲ್ಬುಲ್ಲು, ಕುರುಕ್ಷೇತ್ರ, ರಾಬರ್ಟು, ಕಾಟೇರ. ದರ್ಶನ್ ಅವ್ರದ್ದು 6 ಸಿನಿಮಾ ಇದೆ, ಯಶ್ ಅವ್ರದ್ದು 3 ಸಿನಿಮಾ ಇದೆ. ಇನ್ನುಳಿದ ಹಾಗೆ ಅಪ್ಪುದು, ಉಪ್ಪಿದು, ಕಿರಿಕ್ ಪಾರ್ಟಿ ಇದೆಲ್ಲವೂ ಇದಾವೆ, ಪಾಪ್ಕಾರ್ನ್ ಮಂಕಿ ಟೈಗರ್ ಎಲ್ಲ.
ಸೊ ಇದು ಆಕ್ಚುಯಲ್ ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್. ಇದನ್ನ ಇಟ್ಕೊಂಡು ಮಾತಾಡ್ರಪ್ಪ. ಈಗ ಕಳೆದ 15 ವರ್ಷದಲ್ಲಿ ಯಾರು ನಂಬರ್ 1 ಅಂತ ನಿಮ್ಗನ್ಸುತ್ತೆ? ಅಥವಾ ನಾವು ನಮ್ಮ ಬಾಸ್ನ ನಂಬರ್ 1 ಅಂತ ಅಂದ್ರೆ ನಿಮ್ಗೆ ಯಾಕೆ ಉರಿಯುತ್ತೆ? ಇದೆಯಲ್ಲ ಗುರು ಕಣ್ಮುಂದೆ ಡೇಟಾ, ಇದಕ್ಕೆ ಏನು ಹೇಳ್ತೀರಾ ಅಂತ ಅಭಿಮಾನಿಗಳು ಪ್ರಶ್ನೆ ಮಾಡ್ತಿದ್ದಾರೆ. ಎನಿಹೌ, ಎಲ್ಲವೂ ಆರೋಗ್ಯಕರವಾಗಿರೋವರೆಗೂ ಎಲ್ಲ ಸರಿನೇ, ಎಲ್ಲ ಚಂದಾನೆ. ಬಟ್ ಇದು ಮತ್ತೆ ಇನ್ಯಾವ ಟ್ರ್ಯಾಕ್ಗೂ ಹೋಗೋದು ಬೇಡ ಅನ್ನೋದು ಕನ್ನಡ ಸಿನಿಮಾ ಅಭಿಮಾನಿಗಳ ಆಶಯ. ಅಗೈನ್, ಯಾವ ಹೀರೋಗಳ ಫ್ಯಾನ್ಸ್ ನಡುವೆನೂ ಇದು ಭಿನ್ನಾಭಿಪ್ರಾಯಕ್ಕೆ ಕಾರಣ ಆಗದೆ, ಉಗುರು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಒಳ್ಳೆ ಕಲೆಕ್ಷನ್ ಆಗೋ ಸಿನಿಮಾಗಳು ಯಾರು ಕೊಟ್ರೇನು ಖುಷಿನೇ ಅಲ್ವಾ? ಸೊ ನಂಬರ್ 1 ಸ್ಥಾನ ಬಾಸ್ ಪಟ್ಟ ಆಗಾಗ ಸ್ಪಾರ್ಕ್ ಆಗೋ ವಿಚಾರನೇ ಇದು ಸ್ಯಾಂಡ್ಲ್ವುಡ್ಡಲ್ಲಿ. ಈಗ ದರ್ಶನ್ ಅವರ 25ನೇ ವರ್ಷದ ಸೆಲೆಬ್ರೇಷನ್ನು, ಅವರು ಹುಟ್ಟದಬ್ಬ ಬ್ಯಾಕ್ ಟು ಬ್ಯಾಕ್ ಇರೋದ್ರಿಂದ ಮತ್ತೆ ಸೌಂಡ್ ಮಾಡ್ತಾ ಇದೆ. ಅಭಿಮಾನಿಗಳು ಅದನ್ನ ಫ್ರಂಟ್ ಲೈನ್ಗೆ ತಂದಿಟ್ಟು ಟ್ರೆಂಡಿಂಗ್ ಮಾಡ್ತಿದ್ದಾರೆ. ನಿಮ್ಗೇನ್ ಅನ್ಸುತ್ತೆ ಇದಕ್ಕೆ ಸಂಬಂಧಪಟ್ಟಂಗೆ? ಲೈಕ್ ಫ್ಯಾನ್ ವಾರ್ಸ್ ಪಕ್ಕಕ್ಕಿಟ್ಟು ಕನ್ನಡ ಸಿನಿಮಾ ಅತಿ ಹೆಚ್ಚು ಗಳಿಕೆ ಆಗಿರೋದು, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಆಸ್ ಎ ದರ್ಶನ್ ಫ್ಯಾನ್ ಹುಟ್ಟದಬ್ಬದಲ್ಲಿ ಭಾಗಿಯಾಗೋದಕ್ಕೆ, ಸೆಲೆಬ್ರೇಟ್ ಮಾಡೋದಕ್ಕೆ ನೀವ್ ಎಷ್ಟು ಎಕ್ಸೈಟ್ ಆಗಿದ್ದೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.